ಮದುವೆ ಮಂಟಪ ಬೆಳಕಿನಿಂದ ತುಂಬಿತ್ತು. ಸಂಗೀತ, ನಗು, ಸಂಭ್ರಮ. ಆದರೆ ಆ ಮಂಟಪದ ಮಧ್ಯೆ ಕುಳಿತಿದ್ದ ಅವಳ ಕಣ್ಣುಗಳಲ್ಲಿ ಮಾತ್ರ ಯಾರಿಗೂ ಕಾಣದ ಒಂದು ಮೌನ ಅಳು. ಅವಳ ಹೆಸರು ಕಾವ್ಯ. ಇವತ್ತು ಅವಳ ಮದುವೆ. ಆದರೆ ಅವಳ ಮನಸ್ಸು ಅದು ಇನ್ನೂ ಒಬ್ಬನ ಹೆಸರನ್ನೇ ಉಸಿರಾಡುತ್ತಿತ್ತು. ಅವನು ರೋಹಿತ್, ಅವಳ ಕಾಲೇಜಿನ ದಿನಗಳ ಪ್ರೀತಿ. ಬಡತನ, ಕಷ್ಟ, ಕನಸುಗಳ ನಡುವೆ ಹುಟ್ಟಿದ ನಿಜವಾದ ಪ್ರೀತಿ. ನಾವು ಒಟ್ಟಿಗೆ ಏನಾದರೂ ಸಾಧಿಸೋಣ ಅಂತ ಅವನು ಹೇಳಿದ್ದ. ಅವಳು ನಂಬಿದ್ದಳು ಪೂರ್ಣವಾಗಿ. ಆದರೆ ಜೀವನ ಯಾವಾಗಲೂ ಪ್ರೀತಿಯ ಮಾತು ಕೇಳಲ್ಲ. ರೋಹಿತ್ಗೆ ದೊಡ್ಡ ಅವಕಾಶ ಬಂತು, ವಿದೇಶಕ್ಕೆ ಹೋಗುವ ಚಾನ್ಸ್. ನಾನಿನ್ನು ಮರಳಿ ಬರುವೆ ಅಂತ ಹೇಳಿ ಹೊರಟ. ಆದ್ರೆ ಸಮಯ ಹೋದಂತೆ ಕರೆಗಳು ಕಡಿಮೆ, ಮೆಸೇಜ್ಗಳು ನಿಲ್ಲಿಸಿದವು, ಮೌನ ಮಾತ್ರ ಉಳಿತು. ಇನ್ನೊಂದು ಕಡೆ ಕಾವ್ಯ ಮನೆ. ಅಪ್ಪ ಅಸ್ವಸ್ಥ, ಆಸ್ಪತ್ರೆ ಬಿಲ್ಲು, ಒತ್ತಡ, ಕಣ್ಣೀರು. ಒಂದು ದಿನ ಅಮ್ಮ ಹೇಳಿದಳು, ಒಳ್ಳೆಯ ಹುಡುಗನಿದ್ದಾನೆ, ಮದುವೆ ಮಾಡಿದ್ರೆ ಜೀವನ ಸೆಟಲ್ ಆಗುತ್ತೆ. ಕಾವ್ಯ ಮೌನವಾಗಿದ್ದಳು. ಪ್ರೀತಿ ಇದ್ದರೂ ಅವಳ ಕುಟುಂಬ ಇನ್ನಷ್ಟು ಕಷ್ಟ ಅನುಭವಿಸೋದು ಅವಳಿಂದ ನೋಡಲು ಆಗಲಿಲ್ಲ. ಮದುವೆಗೆ ಒಪ್ಪಿದಳು. ಆ ಹುಡುಗ ಅನಿರುದ್ಧ್. ಶಾಂತ, ಸರಳ, ಜವಾಬ್ದಾರಿ ಇರುವವನು. ಮದುವೆಯ ದಿನ ಕಾವ್ಯ ಕೈಯಲ್ಲಿ ಹೂವಿನ ಹಾರ, ಹೃದಯದಲ್ಲಿ ಸಾವಿರ ನೆನಪುಗಳು. ಮಂತ್ರಗಳು ನಡೆಯುತ್ತಿದ್ದಾಗ ಅವಳ ಮನಸ್ಸು ಒಂದೇ ಪ್ರಶ್ನೆ ಕೇಳುತ್ತಿತ್ತು, ನಾನು ತಪ್ಪು ಮಾಡ್ತಿದ್ದೀನಾ? ಮದುವೆಯಾದ ನಂತರದ ದಿನಗಳು. ಅನಿರುದ್ಧ್ ಯಾವತ್ತೂ ಅವಳಿಗೆ ಗೌರವ ಕೊಡುತ್ತಿದ್ದ. ಬಲವಂತ ಇಲ್ಲ, ಪ್ರಶ್ನೆ ಇಲ್ಲ. ಒಂದು ದಿನ ಅವನು ಕೇಳಿದ, ನಿನ್ನ ಕಣ್ಣಲ್ಲಿ ನೋವು ಇದೆ, ನಾನು ಅದಕ್ಕೆ ಕಾರಣ ಆಗಬಾರದು. ಅವಳ ಕಣ್ಣು ತುಂಬಿ ಬಂತು. ಮೊದಲ ಬಾರಿ ಅವಳು ಎಲ್ಲವನ್ನೂ ಹೇಳಿಬಿಟ್ಟಳು. ರೋಹಿತ್, ಪ್ರೀತಿ, ಕಾಯುವ ದಿನಗಳು, ಎಲ್ಲವನ್ನೂ. ಅನಿರುದ್ಧ್ ಮೌನವಾಗಿ ಕೇಳಿದ. ನಂತರ ಒಂದೇ ಮಾತು, ನಿನ್ನ ಹೃದಯ ಹೀಲ್ ಆಗುವವರೆಗೂ ನಾನು ನಿನ್ನ ಗೆಳೆಯ. ಆ ದಿನ ಕಾವ್ಯ ಅತ್ತುಬಿಟ್ಟಳು. ಪ್ರೀತಿಗಾಗಿ ಅಲ್ಲ, ಮಾನವೀಯತೆಗಾಗಿ. ಕಾಲ ಹೋದಂತೆ ಅನಿರುದ್ಧ್ನ ಕಾಳಜಿ, ಸಹನೆ, ಗೌರವ ಅವಳ ಹೃದಯಕ್ಕೆ ನಿಧಾನವಾಗಿ ತಲುಪಿತು. ಒಂದು ದಿನ ಕಾವ್ಯ ಅಸ್ವಸ್ಥ. ಅನಿರುದ್ಧ್ ರಾತ್ರಿ ಪೂರ್ತಿ ಕಾಳಜಿ ವಹಿಸಿದ.
ಅವಳು ಅರ್ಥ ಮಾಡಿಕೊಂಡಳು, ಪ್ರೀತಿ ಯಾವತ್ತೂ ಫಸ್ಟ್ ಲವ್ ಆಗಿರಲ್ಲ. ಕೆಲವೊಮ್ಮೆ ನಿನ್ನನ್ನು ಒಡೆಯದೇ ಉಳಿಸುವವನೇ ನಿಜವಾದ ಪ್ರೀತಿ. ಇನ್ನೊಂದು ದಿನ ಅನಿರುದ್ಧ್ನ ಮೊಬೈಲ್ಗೆ ಮೆಸೇಜ್ ಬಂತು. ರೋಹಿತ್, ನಾನು ಮರಳಿ ಬಂದಿದ್ದೇನೆ, ಇನ್ನೂ ನಿನ್ನನ್ನು ಪ್ರೀತಿಸುತ್ತೇನೆ. ಅನಿರುದ್ಧ್ ಆ ಮೆಸೇಜ್ ಕಾವ್ಯಗೆ ಕೊಟ್ಟ. ಏನೂ ಹೇಳಲಿಲ್ಲ. ಕಾವ್ಯ ಓದಿದಳು, ನೋಡಿದಳು, ನಂತರ ಮೆಸೇಜ್ ಡಿಲೀಟ್ ಮಾಡಿದಳು. ಅನಿರುದ್ಧ್ನ ಕಣ್ಣು ನೋಡುತ್ತಾ ಹೇಳಿದಳು, ನಾನು ಕಾಯ್ದಿದ್ದ ಪ್ರೀತಿ ತಡವಾಗಿ ಬಂತು, ಆದ್ರೆ ನನ್ನನ್ನು ಬದುಕಲು ಕಲಿಸಿದ ಪ್ರೀತಿ ನನ್ನ ಮುಂದೆ ನಿಂತಿದೆ. ಅಂದು ಮೊದಲ ಬಾರಿ ಅನಿರುದ್ಧ್ನ ಕೈ ಹಿಡಿದುಕೊಂಡು ಕಾವ್ಯ ನಿಜವಾಗಿ ಮನಸ್ಸಿನಿಂದ ನಗುತ್ತಿದ್ದಳು. ಎಲ್ಲ ಮದುವೆಗಳು ಪ್ರೀತಿಯಿಂದ ಶುರುವಾಗಲ್ಲ, ಆದರೆ ಕೆಲವು ಮದುವೆಗಳು ಪ್ರೀತಿಯ ಅರ್ಥವನ್ನೇ ಬದಲಾಯಿಸುತ್ತವೆ. ಈ ಕತೆ ನಿಮ್ಮ ಹೃದಯಕ್ಕೆ ತಟ್ಟಿದ್ರೆ ಒಬ್ಬರ ತ್ಯಾಗವನ್ನು ಎಂದಿಗೂ ಲಘುವಾಗಿ ನೋಡಬೇಡಿ. ಈ ಪ್ರೇಮ ಕತೆ ನಿಮಗೆ ಇಷ್ಟವಾಗಿದ್ದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ. ಮತ್ತೆ ಮುಂದಿನ ಭಾಗದಲ್ಲಿ ಸಿಗ್ತೀನಿ. ನಮಸ್ಕಾರ.